ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅತ್ಯಂತ ಪವಿತ್ರವಾದ ದಿನವಾದ ಸೋಮವಾರದ ಬಗ್ಗೆ, ಅಂದರೆ ಶಿವನ ದಿನ. ಈ ದಿನ ಶಿವನ ಆರಾಧನೆಯನ್ನು ಮಾಡಿದರೆ ಮನಸ್ಸಿಗೆ ಶಾಂತಿ, ಹಣದ ಬಾಧೆ ನಿವಾರಣೆ, ವಿವಾಹ ತಡೆಗಳು, ಆರೋಗ್ಯ ಸಮಸ್ಯೆ ಎಲ್ಲವೂ ಸುಧಾರಣೆ ಕಾಣು ಕಾಣುತ್ತವೆ. ಶಾಸ್ತ್ರಗಳ ಪ್ರಕಾರ ಸೋಮವಾರ ದಿನ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ಇಂದು ನಾವು ಕೇಳೋಣ ಸೋಮವಾರ ಪಠಿಸಬೇಕಾದ ಪ್ರಮುಖ ಮಂತ್ರಗಳು, ಅವುಗಳ ಅರ್ಥ ಮತ್ತು ಫಲಗಳ ಬಗ್ಗೆ. ಶಿವನ ದಿನವಾದ ಸೋಮವಾರದ ದಿನದಂದು ನಾವು ಈ ಶಿವಮಂತ್ರಗಳನ್ನು ಪಠಿಸುವುದರಿಂದ ಇಷ್ಟಾರ್ಥಗಳೆಲ್ಲ ಈಡೇರುವುದು ಎನ್ನುವ ನಂಬಿಕೆ ಇದೆ. ನಮ್ಮ ಇಷ್ಟಾರ್ಥಗಳು ಈಡೇರಬೇಕಾದರೆ ನಾವು ಸೋಮವಾರದ ದಿನದಂದು ಯಾವ ಶಿವಮಂತ್ರಗಳನ್ನು ಪಠಿಸಬೇಕು? ಸೋಮವಾರದ ದಿನದಂದು ಈ ಶಿವಮಂತ್ರಗಳನ್ನು ಪಠಿಸಿ. ಶಿವಮಂತ್ರಗಳ ಪಠಣವು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ಆಸೆಗಳನ್ನು ಈಡೇರಿಸಲು ದೈವಿಕ ಆಶೀರ್ವಾದಗಳನ್ನು ಅನುಗ್ರಹಿಸುತ್ತವೆ ಎನ್ನುವ ನಂಬಿಕೆ ಇದೆ. ಶಿವನಿಗೆ ಸಮರ್ಪಿತವಾದ ಮಂತ್ರಗಳು ಮನಸ್ಸನ್ನು ಶಾಂತಗೊಳಿಸಲು, ಹೃದಯವನ್ನು ಶುದ್ಧೀಕರಿಸಲು ಮತ್ತು ಆತ್ಮವನ್ನು ಉನ್ನತ ಹಂತಕ್ಕೆ ಸಂಪರ್ಕಿಸಲು ಸಹಾಯ ಮಾಡುತ್ತದೆ. ಶಾಂತಿ, ಆರೋಗ್ಯ, ಸಮೃದ್ಧಿ ಹಾಗೂ ನಿರ್ದಿಷ್ಟ ಬಯಕೆಯನ್ನು ಬಯಸುತ್ತಿರಲಿ, ಶಿವನ ಮಂತ್ರಗಳು ಕಾಸ್ಮಿಕ್ ಶಕ್ತಿಯೊಂದಿಗೆ ಹೊಂದಾಣಿಕೆ ಮಾಡಲು ಪ್ರಬಲ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತವೆ. ಶಿವ ಮಂತ್ರಗಳ ನಿಯಮಿತ ಪಠಣವು ನಂಬಿಕೆಯನ್ನು ಬಲಪಡಿಸುತ್ತದೆ, ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ಆಂತರಿಕ ಸ್ಪಷ್ಟತೆಯನ್ನು ತರುತ್ತದೆ. ಜನರು ತಮ್ಮ ಆಳವಾದ ಆಸೆಗಳನ್ನು ಪೂರೈಸಿಕೊಳ್ಳಲು ಬಯಸಿದರೆ ಈ ಶಿವಮಂತ್ರಗಳನ್ನು ಪಠಿಸುವುದು ಉತ್ತಮ ಎಂದು ಗ್ರಂಥದಲ್ಲಿ ತಿಳಿಸಿದ್ದಾರೆ. ಶಿವ ಷಡಾಕ್ಷರ ಮಂತ್ರವು ಹೀಗಿದೆ: ಓಂ ಹೌಂ ಜೂಂ ಸಹ. ಶಿವನಿಗೆ ಪ್ರಿಯವಾದ ಈ ಮಂತ್ರವನ್ನು ನಾವು ಪ್ರತಿನಿತ್ಯವೂ ಪಠಿಸುವುದರಿಂದ ಆಂತರಿಕ ಶಕ್ತಿಯು ಜಾಗೃತಗೊಳ್ಳುವುದು. ಇದು ನಮ್ಮ ಭೌತಿಕ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುತ್ತದೆ, ಆಂತರಿಕವಾಗಿ ನಮ್ಮನ್ನು ಸದೃಢರನ್ನಾಗಿ ಮಾಡುತ್ತದೆ. ಭಾವನಾತ್ಮಕ ಅಡೆತಡೆಗಳನ್ನು ದೂರ ಮಾಡಲು ಜನರು ಈ ಮಂತ್ರವನ್ನು ಪಠಿಸುವುದು ತುಂಬಾ ಒಳ್ಳೆಯದು. ಮೊದಲನೆಯ ಶಿವಮಂತ್ರವು ಓಂ ನಮಃ ಶಿವಾಯ. ಇದು ಶಿವನಿಗೆ ಸಮರ್ಪಿತವಾದ ಒಂದು ಅದ್ಭುತ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವುದರಿಂದ ನೀವು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸುತ್ತೀರಿ. ಈ ಶಿವಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಮಾನಸಿಕ ಶಾಂತಿಯನ್ನು, ದೈವಿಕ ರಕ್ಷಣೆಯನ್ನು ಪಡೆದುಕೊಳ್ಳುತ್ತೀರಿ. ಈ ಮಂತ್ರವು ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಲು ನಮಗೆ ಸಹಾಯ ಮಾಡುತ್ತದೆ. ಮಹಾಮೃತ್ಯುಂಜಯ ಮಂತ್ರವು ಹೀಗಿದೆ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಂ.
ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಭಯ, ಅನಾರೋಗ್ಯ ಮತ್ತು ಮರಣದಿಂದ ರಕ್ಷಣೆಯು ದೊರೆಯುತ್ತದೆ. ದೀರ್ಘಾಯುಷ್ಯ ಮತ್ತು ಆಳವಾದ ಪ್ರಾರ್ಥನೆಗಳ ನೆರವೇರಿಕೆಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ರುದ್ರ ಗಾಯತ್ರಿ ಮಂತ್ರವು ಹೀಗಿದೆ. ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶಿವನ ರುದ್ರ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಆಧ್ಯಾತ್ಮಿಕ ಬುದ್ಧಿವಂತಿಕೆಯನ್ನು ನಿಮ್ಮತ್ತ ಆಕರ್ಷಿತವಾಗುತ್ತದೆ. ಶಿವನ ರುದ್ರಾವತಾರಕ್ಕೆ ಸೇರಿದ ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳು ಸಹ ಈಡೇರುವುದು. ಶಿವನ ಮೂಲ ಮಂತ್ರವು ಹೀಗಿದೆ. ಓಂ ಶಿವಾಯ ನಮಃ. ಸೋಮವಾರ ದಿನದಂದು ಆಗಿರಬಹುದು ಅಥವಾ ಸಾಧ್ಯವಾದರೆ ಪ್ರತಿನಿತ್ಯವೂ ನೀವು ಈ ಶಿವ ಮೂಲ ಮಂತ್ರವನ್ನು ಪಠಿಸುವುದರಿಂದ ಆತ್ಮವು ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆ. ಒಂದು ವೇಳೆ ನಿಮ್ಮ ಉದ್ದೇಶಗಳು ಶುದ್ಧವಾಗಿದ್ದರೆ ಅದನ್ನು ಈ ಶಿವಮಂತ್ರದ ಪಠಣದ ಮೂಲಕ ಪೂರೈಸಿಕೊಳ್ಳಬಹುದಾಗಿದೆ. ಶಿವ ಧ್ಯಾನ ಮಂತ್ರವು ಹೀಗಿದೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ನಾವು ಈ ಶಿವ ಮಂತ್ರವನ್ನು ಪಠಿಸುವ ಮೂಲಕ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಸೂಕ್ತವಾದ ಆಯ್ಕೆಗಳನ್ನು ಮಾಡಲು ಸ್ಪಷ್ಟತೆಯನ್ನು ನೀಡುತ್ತದೆ. ಈ ಶಿವಮಂತ್ರವನ್ನು ನೀವು ಶ್ರದ್ಧೆ ಹಾಗೂ ಭಕ್ತಿಯಿಂದ ಪಠಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಶಿವ ರುದ್ರ ಮಂತ್ರವು ಹೀಗಿದೆ. ಓಂ ನಮೋ ಭಗವತೆ ರುದ್ರಾಯ. ಶಿವನ ಈ ಶಿವರುದ್ರ ಮಂತ್ರವು ನಮಗೆ ಧೈರ್ಯವನ್ನು ನೀಡುತ್ತದೆ. ಕರ್ಮಚಕ್ರದಿಂದ ನಮ್ಮನ್ನು ಮುಕ್ತಗೊಳಿಸಲು ಇದು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಶಕ್ತಿಯನ್ನು ನಾವು ಈ ಮಂತ್ರ ಪಠಿಸುವ ಮೂಲಕ ಪಡೆದುಕೊಳ್ಳಬಹುದಾಗಿದೆ. ಬಿಲ್ವಾಷ್ಟಕ ಸ್ತೋತ್ರವು ಹೀಗಿದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಪತ್ರವನ್ನು ಅರ್ಪಿಸುವುದು ತ್ರಿಲೋಕಾಧಿಪತಿ ಶಿವನಿಗೆ ಅತ್ಯಂತ ಪ್ರಿಯ. ಬಿಲ್ವಪತ್ರೆ ಅರ್ಪಣೆ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ನಿವಾರಣೆ. ಸೋಮವಾರ ಬೆಳಗ್ಗೆ ಇಪ್ಪತ್ತೊಂದು ಬಿಲ್ವಪತ್ರಗಳನ್ನು ಓಂ ನಮಃ ಶಿವಾಯ ಎಂದು ಹೇಳುತ್ತಾ ಅರ್ಪಿಸಬೇಕು. ಶಿವ ಪಂಚಾಕ್ಷರಿ ಸ್ತೋತ್ರವು ಹೀಗಿದೆ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ತ್ರಿಲೋಚನನಾದ ಮಹಾದೇವನಿಗೆ ನಮಸ್ಕರಿಸುತ್ತಾ ಈ ಸ್ತೋತ್ರವನ್ನು ಪಠಣದಿಂದ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ದೈವಿ ಶಕ್ತಿಯು ಹೆಚ್ಚುತ್ತದೆ. ಶಾಂತವಾಗಿ ಈ ಸ್ತೋತ್ರವನ್ನು ಹೇಳಿ ಅಥವಾ ಪಠಿಸಬಹುದು.
ಶಿವಗಾಯತ್ರಿ ಮಂತ್ರವು ಓಂ ತತ್ವಪತ್ತಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಾವು ಮಹಾದೇವನ ತತ್ವವನ್ನು ಅರಿತುಕೊಳ್ಳಲು ಪ್ರಾರ್ಥಿಸುತ್ತೇವೆ. ರುದ್ರನು ತಮ್ಮ ಬುದ್ಧಿಯನ್ನು ದೈವಿ ಮಾರ್ಗದಲ್ಲಿ ಚಲಿಸಲು ಎಂದು ಬೇಡಿಕೊಳ್ಳುವ ಮಂತ್ರ ಜ್ಞಾನ, ಧೈರ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಬಲವನ್ನು ಕೊಡುತ್ತದೆ. ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಿ ಹಾಲು, ಜೇನು, ಗಂಗಾಜಲ, ಬಿಲ್ವಪತ್ರೆ, ಬಿಳಿ ಹೂವು ಇಟ್ಟು ಶಿವನ ಲಿಂಗ ಅಥವಾ ಶಿವನ ಚಿತ್ರದ ಮುಂದೆ ದೀಪ ಹಚ್ಚಿ ಓಂ ನಮಃ ಶಿವಾಯ ಎಂದು ಹೇಳಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟಾರ್ಥವನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಪೂಜೆಯ ನಂತರ ಶಿವನಿಗೆ ನೈವೇದ್ಯವನ್ನು ಅರ್ಪಿಸಿ ಹಾಲು ಅಥವಾ ಬಾಳೆಹಣ್ಣನ್ನು ಸಹ ಅರ್ಪಿಸಬಹುದು. ಇಷ್ಟಾರ್ಥ ಸಿದ್ಧಿಯಾಗಲು ಕೇವಲ ಮಂತ್ರ ಪಠಣೆ ಮಾತ್ರವಲ್ಲ, ಭಕ್ತಿ, ಶುದ್ಧ ಮನಸ್ಸು ಮತ್ತು ನಂಬಿಕೆ ಬಹಳ ಮುಖ್ಯ. ಭಕ್ತಿಯಿಂದ ಪಠಿಸಿದರೆ ಶಿವನ ಕೃಪೆ ತಪ್ಪದೇ ದೊರೆಯುತ್ತದೆ. ಅಂತ್ಯ ಶ್ಲೋಕವೂ ಹೀಗಿದೆ: ಶಿವಂ ಶಾಂತಂ ಶಶಾಂಕನಾಥ ಮಮಲಂ ಶುದ್ಧಂ ಸನಾತಂ ಏಕಂ ನಿತ್ಯಮನಾದ್ಯನಂತಮಜನಂ ಸರ್ವೇಶ್ವರಂ ನೈಕಕಂ. ಎಲ್ಲರೂ ಸೋಮವಾರದಂದು ಈ ಮಂತ್ರಗಳನ್ನು ಪಠಿಸಿ ಶಿವನ ಕೃಪೆಯಿಂದ ನಿಮ್ಮ ಇಷ್ಟಾರ್ಥಗಳನ್ನು ಖಂಡಿತವಾಗಿ ನೆರವೇರಿಸಿಕೊಳ್ಳಿ. ಧನ್ಯವಾದಗಳು.